ನಮಸ್ಕಾರ, ತಮ್ಮ ಪ್ರೀತಿಯ ಹುಚ್ಚೀರಪ್ಪ ಈಟಿ ಮಾಡುವಂತ ನಮಸ್ಕಾರಗಳು. ಈಗ ತಮ್ಮುಂದ ನಾನು ಒಂದು ಕವನ ವಚನವನ್ನ ಮಾಡ್ತಾ ಇದ್ದೀನಿ. ಕವನದ ಶೀರ್ಷಿಕೆ ಪಾಕ ಕೆಮ್ಮಂಗಿಲ್ಲ ಒಸರಂಗಿಲ್ಲ. ಪಾಕ ಕೆಮ್ಮಂಗಿಲ್ಲ ಒಸರಂಗಿಲ್ಲ. ಬೇಕಿತ್ತ ಮಕ್ಕಳೇ, ಇದು ನಿಮಗೆ ಬೇಕಿತ್ತ? ಉಗ್ರಗಾಮಿ ಮಕ್ಕಳೇ, ಇದು ನಿಮಗೆ ಬೇಕಿತ್ತ? ಬೇಕಿತ್ತ ಮಕ್ಕಳೇ, ಇದು ನಿಮಗೆ ಬೇಕಿತ್ತ? ಉಗ್ರಗಾಮಿ ಮಕ್ಕಳೇ, ಇದು ನಿಮಗೆ ಬೇಕಿತ್ತ? ನಾವು ಯಾರ ತಂಟೆಗೆ ಹೋಗೋರಲ್ಲ, ನಾವು ಯಾರ ತಂಟೆಗೆ ಹೋಗೋರಲ್ಲ, ನಮ್ಮ ತಂಟೆಗೆ ಬಂದ್ರ ಬಿಡೋರಲ್ಲ. ನಾವು ಯಾರ ತಂಟೆಗೆ ಹೋಗೋರಲ್ಲ, ನಮ್ಮ ತಂಟೆಗೆ ಬಂದ್ರ ಸುಮ್ಮನೆ ಬಿಡೋದಿಲ್ಲ. ಭಾರತೀಯ ಸ್ತ್ರೀ ಸಿಂಧೂರ ಉಗ್ರರಿಗೆ ತಿಳಿಸಿದ ನಿರ್ಧಾರ. ಭಾರತೀಯ ಸ್ತ್ರೀ ಸಿಂಧೂರ ಉಗ್ರರಿಗೆ ತಿಳಿಸಿದ ನಿರ್ಧಾರ. ಭಾರತದ ಸಂಸ್ಕೃತಿ ತಿಳಿಸಿದರು, ಭಾರತದ ಸಂಸ್ಕೃತಿ ತಿಳಿಸಿದರು ನಮ್ಮ ಭಾರತೀಯ ಯೋಧರು, ನಮ್ಮ ಭಾರತೀಯ ಯೋಧರು. ಶಾಂತಿ ಮಂತ್ರ ಸಾಕು, ಯುದ್ಧ ಬೇಕೇ ಬೇಕು. ಶಾಂತಿ ಮಂತ್ರ ಸಾಕು, ಯುದ್ಧ ಬೇಕೇ ಬೇಕು. ಪಾಪಿ ಉಗ್ರಿ ಸಾಯಬೇಕು, ಪಾಪಿ ಉಗ್ರಿ ಸಾಯಬೇಕು. ಭಾರತಕ್ಕೆ ನ್ಯಾಯ ಸಿಗಬೇಕು, ಭಾರತಕ್ಕೆ ನ್ಯಾಯ ಸಿಗಬೇಕು. ಪಾಕ ಕೆಮ್ಮಂಗಿಲ್ಲ ಒಸರಂಗಿಲ್ಲ, ಪಾಕ ಕೆಮ್ಮಂಗಿಲ್ಲ ಒಸರಂಗಿಲ್ಲ. ಆಪರೇಷನ್ ಸಿಂಧೂರದಲ್ಲಿ, ಆಪರೇಷನ್ ಸಿಂಧೂರದಲ್ಲಿ ಉಗ್ರರಿಗೆ ಹೆದರಿಕೆ ಆಯ್ತಲ್ಲ, ಉಗ್ರರಿಗೆ ಹೆದರಿಕೆ ಆಯ್ತಲ್ಲ. ಸಿಂಧೂರ ಶಕ್ತಿಯಲ್ಲಿ ಭಾರತದ ವಾಯುದಾಳಿ, ಸಿಂಧೂರ ಶಕ್ತಿಯಲ್ಲಿ ಭಾರತದ ವಾಯುದಾಳಿ. ಭಸ್ಮವಾಗಿ ಉಗ್ರರು ನೆಲದಲ್ಲಿ, ಭಸ್ಮವಾಗಿ ನೆಲದಲ್ಲಿ ಉಗ್ರರು. ವಿಜಯ ಮಾಲೆ, ವಿಜಯ ಮಾಲೆ ಭಾರತ ಮಾತೆಯ ಕೊರಳಲ್ಲಿ, ವಿಜಯ ಮಾಲೆ ಭಾರತದ ಮಾತೆ ಕೊರಳಲ್ಲಿ. ಇಲ್ಲಿವರೆಗೆ ಈ ಕವನವನ್ನು ಆಲಿಸಿದಂತಹ ತಮ್ಮೆಲ್ಲರೂ ಕೂಡ ನಿಮ್ಮ ಪ್ರೀತಿಯ ಹುಚ್ಚೀರಪ್ಪ ಈಟಿ ಮಾಡುವಂತ ನಮಸ್ಕಾರಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.